ಬಿಜೆಪಿ ಕಾರ್ಯಕರ್ತೆ ವಿವಸ್ತ್ರ ಪ್ರಕರಣದಲ್ಲಿ ಇನ್ಸ್ಪೆಕ್ಟರ್ ತಲೆದಂಡ. ನೋಡಿ ಇಲ್ಲಿ ಇದೊಂದು ಕತೆ. ಹುಬ್ಬಳ್ಳಿಯ ಕೇಶವಾಪುರ ಠಾಣೆ ಇನ್ಸ್ಪೆಕ್ಟರ್ ಕೆಎಸ್ ಹಟ್ಟಿ ತಲೆದಂಡ ಆಗಿದೆ. ಇದೀಗ ಪೊಲೀಸ್ ಕಮಿಷನರ್ ಕಚೇರಿಯಲ್ಲಿ ವರದಿ ಮಾಡಿಕೊಳ್ಳೋದಕ್ಕೆ ಸೂಚನೆ ಕೊಟ್ಟಿದ್ದಾರೆ. ತನಿಖೆ ಮುಗಿಯೋವರೆಗೂ ಕಮಿಷನರ್ ಕಚೇರಿಯಲ್ಲಿ ಕೆಲಸಕ್ಕೆ ಆದೇಶವನ್ನ ಹೊರಡಿಸಲಾಗಿದೆ. ಹುಬ್ಬಳ್ಳಿ ಧಾರವಾಡ ನಗರ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಈ ಆದೇಶವನ್ನು ಹೊರಡಿಸಿರೋದು. ಕಂಟಿಕೇರಿ ಠಾಣೆ ಇನ್ಸ್ಪೆಕ್ಟರ್ ಜಾಧವ್ಗೆ ಹೆಚ್ಚುವರಿ ಜವಾಬ್ದಾರಿ ವಹಿಸಿದ್ದಾರೆ. ಕೇಶವಾಪುರ ಪೊಲೀಸ್ ಠಾಣೆ ಪ್ರಭಾರ ವಹಿಸಿಕೊಳ್ಳೋದಕ್ಕೆ ಸೂಚನೆ. ನೋಡಿ, ಯಾರ್ಯಾರೋ ಏನೇನೋ ಕಿತಾಪತಿಗಳು ಮಾಡೋದು, ಇನ್ನೆಲ್ಲೋ ಏನೋ ಸಮಸ್ಯೆ ಆಗುತ್ತೆ. ಇದು ನಾರ್ಮಲ್ ಆಗಿ ಒಂದು ಘಟನೆಯನ್ನ ಒಂದು ಘಟನೆ, ಒಂದು ಪ್ರಕರಣವನ್ನ ಒಂದು ಪ್ರಕರಣ ಅಂತ ಅಂದುಕೊಳ್ದೇನೆ, ಸತ್ಯಾನುಸತ್ಯತೆ ಏನಿದೆ, ಪೂರ್ವಪರ ಏನಿದೆ ಅಂತ ನೋಡ್ದೇನೆ, ಯಾವಾಗ ಈ ಹೊಲಸು ರಾಜಕೀಯದವ್ರಿಗೆ ಎಂಟ್ರಿ ಆಗ್ತಾರೋ ನೋಡಿ, ಆಗ್ಲೇ ಪ್ರಕರಣದ ದಿಕ್ಕು ಬದಲಾಗ್ಬಿಡತ್ತೆ. ಕಾಂಗ್ರೆಸ್ನವರಾದ್ರೆ ಬಿಜೆಪಿಯವ್ರು ರೊಚ್ಚಿಗೇಳೋದು, ಬಿಜೆಪಿಯವರಾದ್ರೆ ಕಾಂಗ್ರೆಸ್ನವ್ರು ರೊಚ್ಚಿಗೇಳೋದು. ಆಗ ಇಡೀ ಪ್ರಕರಣದ ಹಾದಿ ತಪ್ಪುತ್ತೆ, ಅಮಾಯಕರ್ದು ಬಲಿ ಆಗತ್ತೆ. ಪ್ರತಿ ಬಾರಿ ಆಗೋದು ಇದೇ ಕೆಲಸ. ಇಲ್ಲಿ ಈಕೆ ಬಟ್ಟೆ ಹರ್ಕೊಂಡೇ ಗಾಡಿ ಒಳಗಡೆ ಬಂದ್ರು ಅಂತ ಪೊಲೀಸರು ಹೇಳ್ತಾರೆ. ನಾವಂತೂ ಆಕೆ ಬಟ್ಟೆ ಹರಿದಿಲ್ಲ ಅಂತ, ಬಟ್ಟೆಯನ್ನ ಆಕೆಯನ್ನೇ ತೆಗ್ದಿದ್ದು ಅಂತ ಹೇಳ್ತಾರೆ. ಮಹಿಳಾ ಸಿಬ್ಬಂದಿಗೂ ಕೂಡ ಹಲ್ಲೆಗಳಾಗಿದೆ. ಆದ್ರೆ ಒತ್ತಾಯ ಇಲ್ಲ, ಪೊಲೀಸ್ ಇಲಾಖೆ ಮಾನಗೇಡಿ ಕೆಲಸ ಮಾಡಿದ್ದಾರೆ, ತಲೆ ತಗ್ಸೋ ಕೆಲಸ ಮಾಡಿದ್ದಾರೆ, ತೆಗಿರಿ ಕೆಲಸದಿಂದ ಅವ್ರನ್ನ. ಆಯ್ತು, ಇನ್ನೇನ್ ಮಾಡ್ತಾರೆ? ಸಸ್ಪೆಂಡ್, ಇಲ್ಲ ಬೇರೆ ಕಡೆ ಟ್ರಾನ್ಸ್ಫರ್. ಕೊನೆಗೆ ಸಿಗೋದು ಇದು ಒಂದೇ ಅಲ್ವಾ? ಬಲಿಕಾ ಬಕ್ರಗಳಾಗೋರು ಅಮಾಯಕರೇ ಅಲ್ವಾ? ಸೊ ಇದಕ್ಕೆ ಸಂಬಂಧಪಟ್ಟಂತೆಗೆ ಕ್ಲಾರಿಟಿ ಕೊಟ್ಟಿದ್ರು ಪೊಲೀಸ್ ಆಯುಕ್ತರು ಶಶಿಕುಮಾರ್ ಅವರು. ಇಲ್ಲ, ಈ ಪ್ರಕರಣದಲ್ಲಿ ನಮ್ಮ ಸಿಬ್ಬಂದಿಗೆ ನೋವಾಗಿದೆ, ನಮ್ಮ ಸಿಬ್ಬಂದಿಗೆ ಗಾಯ ಆಗಿದೆ, ನಮ್ಮ ಸಿಬ್ಬಂದಿಗೆ ಯಾರು ಅವ್ರ ಬಟ್ಟೆನ ಟಚ್ಚು ಮಾಡಿಲ್ಲ, ಅವರೇನೆ ಈ ರೀತಿಯಾಗಿ ಬಟ್ಟೆನ ಎಳ್ಕೊಂಡಿರೋದು, ಹರಿದಾಕೊಂಡಿರೋದು, ಸುಮ್ಮನೆ ಪೊಲೀಸರ ಮೇಲೆ ಗೂಬೆ ಕೂರಿಸ್ತಾ ಇದ್ದಾರೆ ಅಂತ. ಈಕೆಗೆ ಸಂಬಂಧಪಟ್ಟ ವಿಡಿಯೋನ ಕೆಲವೇ ಕ್ಷಣಗಳ ಹಿಂದೆ ನೀವು ನೋಡಿದ್ರಲ್ಲ TV5 screen ಮೇಲೆ. ನೋಡಿ, ಇದೀಗ ಬಿಜೆಪಿ ಕಾರ್ಯಕರ್ತೆ sujatha handi ವಿವಸ್ತ್ರ ಪ್ರಕರಣ, ಸುಜಾತ ಸಂಬಂಧ ದಾಖಲಾದ ಪ್ರಕರಣಗಳ ತನಿಖೆ ಎಸಿಪಿ ಹೆಗಲಿಗೆ. ತನಿಖಾಧಿಕಾರಿಯಾಗಿ ಎಸಿಪಿ ಶಿವರಾಜ್ ಕಟಕಬಾವಿ ನೇಮಕ ಆಗಿರೋದು. ಸೆಂಠಾಣೆ ಎಸಿಪಿ ಆಗಿರುವ Shivaraj Katakabavi police commissioner N Shashikumar ಇಂದ ಈಗ ನೇಮಕ ಮಾಡಿದ್ದಾರೆ. ತನಿಖಾಧಿಕಾರಿ ಬದಲಾವಣೆ ಮಾಡಬೇಕು ಅಂತ ಆಗ್ರಹಿಸಿದ್ರು ಬಿಜೆಪಿ. ಈ ಹಿನ್ನೆಲೆ ಎಸಿಪಿ ನೇತೃತ್ವದಲ್ಲಿ ತನಿಖೆ ಕಮಿಷನರ್ ಆದೇಶವನ್ನು ಹೊರಡಿಸಿರೋದು. ಅದೇ ನಾನು ಆಗ್ಲೇ ಹೇಳಿದ್ನಲ್ಲ, ಒಂದು ಪ್ರಕರಣವನ್ನ ಪ್ರಕರಣ ಅಂತ ನೋಡಲ್ಲ, ಸತ್ಯಾನುಸತ್ಯತೆ ಏನಿದೆ ಅಂತ ನೋಡಲ್ಲ. ತಗೋ, ಯಾರವರು ಬಿಜೆಪಿಯವರ ಕಾರ್ಯಕರ್ತರ ನಡಿ ರೊಚ್ಚಿಗೆ, ಸರ್ಕಾರವನ್ನು ಮುಜುಗರಕ್ಕೀಡು ಮಾಡೋಣ, ಅಯ್ಯೋ ನಮ್ಮ ಕಾರ್ಯಕರ್ತರಿಗೆ ಅನ್ಯಾಯ ಆಯ್ತು ಅಂತ ಬಾಯ್ ಬಡ್ಕೊಳ್ಳೋಣ. ಇದರಲ್ಲಿ ಯಾವ್ದು ಸತ್ಯ ಇದೆ, ಯಾವ್ದು ಸುಳ್ಳಿದೆ? ಈ ಹಿಂದಿನ ವಿಡಿಯೋ ಇತ್ತಲ್ಲ, ಈ ವಿಡಿಯೋ ನೋಡ್ಕೊಂಡು ಬಿಜೆಪಿಯವರು ಎದೆ ಮುಡ್ಕೊಂಡು ಹೇಳ್ಬೇಕು ಇವಾಗ, ಹೌದು ನಮ್ಮದೇ ಪಕ್ಷದ ಕಾರ್ಯಕರ್ತೆ ಈಕೆ ಅಂತ.
ಈಗ ನೀವು ಇಲ್ಲ, ಈ ವಿಡಿಯೋದಲ್ಲಿ ಇರೋದು ನಮ್ಮ ಪಕ್ಷದೇ ಕಾರ್ಯಕರ್ತೆ ಅಂತ ನೀವು ಹೇಳಿದ್ರೆ ಈ ಪ್ರಕರಣದಲ್ಲಿ ನೀವು ಪ್ರತಿಭಟನೆ ಮಾಡೋದಕ್ಕೆ, ಹೋರಾಟ ಮಾಡೋದಕ್ಕೆ, ಸಸ್ಪೆಂಡ್ ಮಾಡಿಸೋದಕ್ಕೆ, ಒತ್ತಡ ಹೇರೋದಕ್ಕೆ ಎಲ್ಲದಕ್ಕೂ ನಿಮಗೆ ಅವಕಾಶ ಇದೆ. ಎರಡನ್ನೂ ಒಪ್ಕೋಬೇಕು. ಆ ವಿಡಿಯೋದಲ್ಲಿರೋದು ನಮ್ಮದೇ ಕಾರ್ಯಕರ್ತೆ, ಈ ವಿಡಿಯೋದಲ್ಲಿರೋದು ನಮ್ಮದೇ ಕಾರ್ಯಕರ್ತೆ ಅಂತ ಒಪ್ಕೊಂಡ್ರೆ ಮಾತ್ರ ಸರಿಯಾಗತ್ತೆ. ಆಮೇಲೆ ನಿಮ್ದೇನೋ ಶಿಸ್ತಿನ ಪಕ್ಷ ಶಿಸ್ತಿನ ಪಕ್ಷ ಅಂತ ಹೇಳ್ತಿರಲ್ಲ ಸ್ವಾಮಿ, ಈ ಶಿಸ್ತಿನ ಪಕ್ಷದಲ್ಲಿ ಮಹಿಳೆಯರು ಮಚ್ಚು ಲಾಂಗು ಹಿಡ್ಕೊಂಡು ಜಾಡ್ಸ್ ಒತ್ಕೊಂಡು ಕೂಗಾಡ್ಕೊಂಡು ಬೈದಾಡ್ಕೊಂಡು ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿಕೊಂಡು ಇರಿ ಅಂತ ಹೇಳಿದ್ದೀರಾ? ಬಿಜೆಪಿ ಕಾರ್ಯಕರ್ತೆಯರು ಅಂತ ಹೇಳ್ತಾರೆ ಅಲ್ವಾ? ನಿಮ್ಮದೇ ಪಕ್ಷ ಅಲ್ವಾ? ಹೌದಾ? ಹಾಗಾದ್ರೆ ನಿಮ್ದು ಶಿಸ್ತಿನ ಪಕ್ಷನ, ಈ ವಿಡಿಯೋದಲ್ಲಿ ಇರೋದು ನಿಮ್ಮ ಪಕ್ಷದ ಕಾರ್ಯಕರ್ತನ ಒಪ್ಕೊಳ್ಳಿ, ಹೇಳಿ ನೋಡೋಣ ಇವಾಗ ನಮ್ಮದೇ ಕಾರ್ಯಕರ್ತೆ ಅಂತ. ಈಗ ವಿವಸ್ತ್ರಗೊಳಿಸಿರೋದ್ರಲ್ಲಿ ಇರೋದು ನಿಮ್ಮದೇ ಕಾರ್ಯಕರ್ತೆ, ಅದೇ ಸುಜಾತ ಅಂತ ಅಂದ ಮೇಲೆ ಲಾಂಗ್ ಇಟ್ಕೊಂಡಿರೋದು ಯಾರಪ್ಪ ಅದು? ಅವಾಗ ಅವ್ರು ಕಾಂಗ್ರೆಸ್ನಲ್ಲಿದ್ರ, JDSನಲ್ಲಿದ್ರ, ಅಥವಾ ನಿಮ್ಮ ಪಕ್ಷಕ್ಕೆ ಸೇರಿರ್ಲಿಲ್ವಾ? ಒಂದೇ ಸ್ಟ್ಯಾಂಡ್ ಇರ್ಬೇಕಲ್ಲ, ಎರಡೆರಡು ಥರ ಆಗ್ಬಾರ್ದಲ್ಲ, ಎರಡು ನಾಲಿಗೆ ಆಗ್ಬಾರ್ದಲ್ಲ. ಒಬ್ರು ಹಿನ್ನೆಲೆ ಏನು, ಅವ್ರ ವ್ಯಕ್ತಿತ್ವ ಏನು, ಯಾವ್ಯಾವ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ, ಬೆಲ್ಟ್ ತಗೊಂಡು ಹೊಡೆದಿದ್ದೇನು, ತಲ್ವಾರ್ ತಗೊಂಡು ಹೆದರಿಸಿದ್ದೇನು, ಹನಿ ಟ್ರಾಪ್. ನಿಮ್ಮ ಕಾರ್ಯಕರ್ತರಿಗೆ ಹೇಳಿದಿರಾ ಈ ಥರ ಮಾಡಿ ಅಂತ ನೀವು? ಎಸ್ ನೋಡಿ, ಈಗ ಇದಕ್ಕೆ ಸಂಬಂಧಪಟ್ಟಂತೆಗೆ ಹೋರಾಟವನ್ನ ಮಾಡ್ತೀವಿ ಅಂತ ಬಿಜೆಪಿಗರು ಹೇಳ್ತಾ ಇದ್ದಾರೆ. ಇವತ್ತು ಹೋರಾಟ ಬೇರೆ ಇದೆಯಂತೆ, ನಮ್ಮ ಕಾರ್ಯಕರ್ತೆಗೆ ಅನ್ಯಾಯ ಆಗಿದೆ ಅಂತ. ನೀವು ಅವ್ರ ಅವಧಿಯಲ್ಲಿದ್ದಾಗ ಇವ್ರ ಅವಧಿಯಲ್ಲಿದ್ದಾಗ ಬಿಟ್ಬಿಡಿ.